ಹಲೋ, ಹಾಂ ಹೇಳು ಮಜಾ. ಹಾಂ ಮಗ, ಹೇಗಿದ್ಯಾ? ಹಾಂ ಮಜಾ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ಮತ್ತೆ ಅಪ್ರೈಸಲ್ ಆಯ್ತಾ? ಹಾಂ ಆಯ್ತಲ್ಲ, ಅಪ್ರೈಸಲ್ ಆಯ್ತಲ್ಲ ಗುರು. ಹಾಂ, ಒಳ್ಳೆ ಆಯ್ತು ಸಿಕ್ತು, ಹೌದು. ಮತ್ತೆ ಕೆಲಸ ಹೇಗೆ ನಡೀತಿದ್ಯಾ? ನೋಡು ಗುರು, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು. ಈ ಕೆಲಸ ಗಿಲ್ಸ ಎಲ್ಲ ಯಾಕೆ? ಮ್ಯಾನೇಜರ್ಸ್ಗಳಿಗೆ ಬಕೆಟ್ ಹಿಡ್ಕೊಂಡಿರು, ಒಳ್ಳೆ ಅಪ್ರೈಸಲ್ ಸಿಗುತ್ತೆ, ಒಳ್ಳೆ ಪೊಸಿಷನ್ ಸಿಗುತ್ತೆ, ಕೆಲಸ ಕಡಿಮೆ ಇರುತ್ತೆ, ಆನ್ ಸೆಟ್ ಹೋಗೋ ಚಾನ್ಸ್ ಇರುತ್ತೆ. ಏನಂತೀಯ? ಹಾಂ ಆಯ್ತು ಮಗ, ಎಲ್ಲ ನೀನು ಹೇಳ್ದಂಗೆ. ಹೌದು ಮಗ, ಬಕೆಟೇ ವರ್ಕ್ ಆಗುತ್ತೆ. ಹೌದು. ಅಮ್ಮ, ನಾನು ಆಫೀಸ್ ಹೋಗಿ ಬರ್ತೀನಿ.
ಏ ಬಕೆಟ್ ಯಾಕೋ, ಲ್ಯಾಪ್ಟಾಪ್ ತಕೊಂಡೋಗೋ.
ಬಗ್ತೀನಿ ಬನ್ನಿ ಬಕೆಟ್ಗಳು ಒಳ್ಳೆಯ ಗುಣಮಟ್ಟ, ಹೆಚ್ಚು ಬಾಳಿಕೆ ಮತ್ತು ತುಂಬಾ ಜಾಗ. ಎಲ್ಲಿ ಬೇಕಾದರೂ ಯಾರಿಗೆ ಬೇಕಾದರೂ ಹಿಡಿಯಬಹುದು. ಬಗ್ತೀನಿ ಬನ್ನಿ ಬಕೆಟ್ಗಳು. ಎಷ್ಟೇ ಕಷ್ಟಪಟ್ಟರೂ ಜೀವನದಲ್ಲಿ ಏಳಿಗೆ ಕಾಣುತ್ತಿಲ್ಲವೇ? ಬಗ್ತೀನಿ ಬನ್ನಿ ಬಕೆಟ್ ಉಪಯೋಗಿಸಿ ಒಂದೇ ತಿಂಗಳಲ್ಲಿ ಜೀವನದ ಗುರಿ ತಲುಪಿರಿ. ಬಗ್ತೀನಿ ಬನ್ನಿ ಬಕೆಟ್ಗಳು ಜೀವನದ ಗುರಿ ತಲುಪಲು. ವರುಷದ ಸ್ಯಾಲರಿ, ಆಪ್ರೈಸಲ್, ಪೊಸಿಷನ್ ಅಥವಾ ಬೇರೆ ಯಾವುದೇ ಕೆಲಸವಾಗಲು ಬಗ್ತೀನಿ ಬನ್ನಿ ಬಕೆಟನ್ನೇ ಉಪಯೋಗಿಸಿ. ಬಗ್ತೀನಿ ಬನ್ನಿ ಬಕೆಟ್ಗಳು ಸುಂದರ ಜೀವನಕ್ಕಾಗಿ.